ಈ ವಿಡಿಯೋಲಿ ನಾನು ಕಾಟೇರಾದು 7ನೇ ದಿನದ್ದು ಕಲೆಕ್ಷನ್ ಕೊಡ್ತೀನಿ. ಅದ್ರ ಜೊತೆಗೆ ಎಷ್ಟೊಂದು ಕಂಟ್ರಿಲಿ ರಿಲೀಸ್ ಆಗ್ತಾ ಇದೆ, ಅದನ್ನೆಲ್ಲ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದೇ ವಿಡಿಯೋಲಿ ಹೇಳಿರ್ತೀನಿ. ಇದನ್ನು ನೀವು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಯಾಕೆ ಅಂದರೆ ನನಗೆ ಮತ್ತೆ ಮತ್ತೆ ಸ್ಟೋರಿ ಮಾಡೋಕ್ಕೆ ಟೈಮ್ ಸಿಕ್ಕಲ್ಲ. ಇನ್ನು ಮುಂದೆ 10 to 6 class ಇರುತ್ತೆ, ಇವತ್ತಿಂದ ಸ್ಟಾರ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ಆ ಟೈಮಲ್ಲಿ ಏನು ಸುದ್ದಿಗಳು ಬರೋಲ್ಲ ನಮ್ಮ ಚಾನಲಲ್ಲಿ. ಅದಕ್ಕೆ ಇದನ್ನೇ ನೀವು ಸ್ವಲ್ಪ ಮ್ಯಾಕ್ಸಿಮಮ್ ಶೇರ್ ಮಾಡಿದ್ರೆ ಚೆನ್ನಾಗಿ ಪ್ರಮೋಟ್ ಆಗುತ್ತೆ. ಇವತ್ತೊಂದು ಕಲೆಕ್ಷನ್ ಬಂದು, ಸಾರಿ, ಸೆವೆಂತ್ ಡೇ ಕಲೆಕ್ಷನ್ ಬಂದು 9 ಕೋಟಿ 52 ಲಕ್ಷ. ನಿನ್ನೆಗೆ 95 ಕೋಟಿ 36 ಲಕ್ಷ ಆಗಿತ್ತು. ಕೌಂಟ್ ಮಾಡಿದ್ರೆ 106, 107 ಕೋಟಿ ಸಮಥಿಂಗ್ ಏನೋ ಬರುತ್ತೆ. ನೀವು ಕೌಂಟ್ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಅಂತೂ ಇಂತೂ ಕಾಟೇರ ಬಂದು 100 ಕೋಟಿ ಕ್ಲಬ್ಗೆ ಸೇರ್ತು. ಇದು ಬರೀ ಥಿಯರಿಟಿಕಲ್ ಕಲೆಕ್ಷನ್ ಮಾತ್ರ. ಅದು ಸೆವೆಂತ್ ಡೇಗೆ 100 ಕ್ರೋರ್ ಮಾಡಿರುವಂತಹದ್ದು. ಇನ್ನೂ ಫಾರಿನಲ್ಲೆಲ್ಲ ತುಂಬ ವಿದೇಶಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಅದು ಆ್ಯಡ್ ಆಗಿಲ್ಲ. ಆಮೇಲೆ ಇನ್ನೂ ಸ್ಯಾಟಲೈಟ್ ರೈಟ್ಸು ಅದು ಇದು ಅಂತೆಲ್ಲ ಸೇರಿದ್ರೆ ಇನ್ನೂ ಬೇಜಾನ್ ಕಲೆಕ್ಷನ್ ಹೇಳ್ತಾ ಹೋಗ್ಬೋದು. ಹಂತ ಹಂತವಾಗಿ ಮಾಹಿತಿ ಕರೆಕ್ಟಾಗಿ ಸಿಕ್ಕಿದಾಗ ನಾನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇವಾಗ ಐರ್ಲೆಂಡಲ್ಲಿ ರಿಲೀಸ್ ಆಗ್ತಾ ಇದೆ ಮೂವಿ. ಅದನ್ನು ನೀವು ನೋಡ್ತಾ ಇದ್ದೀರಾ. ಥಿಯೇಟರ್ ಲಿಸ್ಟೆಲ್ಲ ಇಲ್ಲಿದೆ. 5, 6, 7, 8, 9, 10, 11ನೇ ತಾರೀಕು. ಅದರದ್ದು ಥಿಯೇಟರ್ ಲಿಸ್ಟು ನಿಮಗೆ ಕಾಣಿಸ್ತಾ ಇದೆ, ನಾನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಬಂದು ಆಸ್ಟ್ರೇಲಿಯಾ, ಆಯಿತಾ? ಫೋರ್ತು, ಫಿಫ್ತು, ಸಿಕ್ಸ್ತು, ಸೆವೆಂತು 8:50ಕ್ಕಿದೆ. ವಿಲೇಜ್ ಸಿನಿಮಾಸ್ ಅಂತ ಲೊಕೇಶನು ಅದು ಇದು ಎಲ್ಲ ಅಲ್ಲಿರೋರಿಗೆ ಇದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಆಸ್ಟ್ರೇಲಿಯಾದು. ನೆಕ್ಸ್ಟ್ ಬಂದು ನೀವು ನೋಡ್ತಾ ಇದ್ದೀರಾ ನೆದರ್ಲ್ಯಾಂಡ್ದು. ನೆದರ್ಲ್ಯಾಂಡಲ್ಲಿ 6ನೇ ತಾರೀಕು, 7ನೇ ತಾರೀಕು 12:10ಕ್ಕೆ, 12:15ಕ್ಕೆ ಇದೆ. EINDHOVEN ಅಂತ ಏನೋ ಪ್ಲೇಸ್ ಹೆಸರು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇನ್ನು ಇದರಲ್ಲಿ ಆರಿಝೋನಾ, ಕ್ಯಾಲಿಫೋರ್ನಿಯಾ, ಫ್ಲೋರಿಡಾ, ಆಮೇಲೆ ನ್ಯೂ ಜೆರ್ಸಿ, ಟೆಕ್ಸಾಸ್, ವಾಷಿಂಗ್ಟನ್, ಇನ್ನೂ ಎಷ್ಟೊಂದಿದೆ. ಅದ್ರದ್ದು ಲಿಸ್ಟು ಇಲ್ಲಿ ಹಾಕಿದ್ದೀನಿ. ಅಲ್ಲಿ ಸರೌಂಡಿಂಗಲ್ಲಿರೋರು ನೋಡ್ಕೊಬೋದು ಇದನ್ನು. ಅದೇ ರೀತಿ ಇನ್ನೊಂದು ಪೋಸ್ಟರ್ ಇದು, ಎಲ್ಲ USAದು ಇದು. ಇನ್ನು ಇದು ನಿನ್ನೆ ಸ್ಪೆಷಲಾಗಿ ಒಂದು ಸ್ಟೋರಿ ಮಾಡಿ ಹಾಕಿದೆ. UAE, Oman, Bahrain ಮತ್ತು ಖತಾರ್ ಇಷ್ಟು ಕಡೆದು ಅದರದ್ದು ಥಿಯೇಟರ್ ಲಿಸ್ಟ್ ಇದೆ. ಇವೆಲ್ಲದ್ರ ಜೊತೆಗೆ ದರ್ಶನ್ ಅವರು 7ನೇ ತಾರೀಕು ದುಬೈಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಪ್ರೀಮಿಯರ್ ಶೋ ಇರುತ್ತೆ, ಸ್ಪೆಷಲ್ ಪ್ರೀಮಿಯರ್ ಶೋ. ಅದ್ರ ಬಗ್ಗೆನೂ ನಾನು ಮಾಹಿತಿ ಕೊಟ್ಟಿದ್ದೆ. ಅಲ್ಲಿ ಕೆಳಗಡೆ ಇರೋ ನಂಬರ್ಗಳಿಗೆ ಫೋನ್ ಮಾಡಿದ್ರೆ ಟಿಕೆಟ್ಗಳನ್ನ ತೊಗೋಬೋದು, ಅವ್ರನ್ನೂ ಮೀಟ್ ಮಾಡ್ಬೋದು, ಮೂವಿನೂ ನೋಡ್ಬೋದು. ದರ್ಶನ್ ಅವ್ರ ಜೊತೆ ರಾಕ್ಲೈನ್ ವೆಂಕಟೇಶ್ ಅವರು, ತರುಣ್ ಸುಧೀರ್ ಅವರು, ಮಾಲಾಶ್ರೀ ಅವರು ಮತ್ತು ಅವ್ರ ಮಗಳು ಎಲ್ಲರೂ ಇರ್ತಾರೆ ದುಬೈಯಲ್ಲಿ. ಸೊ ಒಟ್ಟಾರೆ ಕಾಟೇರ ಎಲ್ಲ ಕಡೆ one by one by one by release ಆಗ್ತಾ ಇದೆ. ಇನ್ನೂ ತಮಿಳು, ತೆಲುಗು ಬೇರೆ ಇದೆ, ಇನ್ನೂ ಹಿಂಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ ಇದು. ಇದನ್ನೆಲ್ಲ ನೋಡಿ ನಿಮಗೂ ಖುಷಿ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಷ್ಟು ಖುಷಿ ಆಯಿತು ತಿಳಿಸಿ. Thank you, love you, bye, take care.